ಮೆಡಿಸನ್ ಇಲ್ದಲೇ.
ಅಲ್ಲ, ಮನುಷ್ಯನಿಗೆ ಶುರುವಾಗುತ್ತಲ್ಲ ಕಾಯಿಲೆಗಳು ದೇಹದಲ್ಲಿ, ಇದು ಕಾರಣ ಏನು ಸರ್?
ಹ್ಮ್ ಹ್ಮ್ ಕಾರಣ ಏನಂದ್ರೆ ಪೊಲ್ಯೂಷನ್.
ಹ್ಞೂ
ಈಗ ಆಹಾರದಲ್ಲಿ ಪೊಲ್ಯೂಷನ್, ಮತ್ತೆ ನೀರಿನಲ್ಲಿ ಪೊಲ್ಯೂಷನ್, ಮತ್ತೆ ಗಾಳಿಯಲ್ಲಿ ಪೊಲ್ಯೂಷನ್.
ಹ್ಞೂ
ಸೊ ನೀವು ಯಾವ ಮೂಲದಲ್ಲಿ, ಈಗ ಅಗ್ನಿಗಳು ಅಂದ್ರೆ ಈಗ panchabootha ಗಳು 5, ಯಾವ ಮೂಲದಲ್ಲಿ ನೀವು ಪೊಲ್ಯೂಷನ್ ಮಾಡಿರ್ತೀರ ಆ ಮೂಲದಿಂದ ನಿಮಗೆ ರೋಗಗಳು ಸ್ಟಾರ್ಟ್ ಆಗುತ್ತೆ. ಎಕ್ಸಾಂಪಲ್ ನಾವು ಉದಾಹರಣೆ ಅಂದ್ರೆ ವಾಯು ಪೊಲ್ಯೂಷನ್ ಮಾಡಿದ್ರೆ ಅನ್ಕೊಳ್ಳಿ, ವಾಯು ಪೊಲ್ಯೂಷನ್ ಇಂದ ನಿಮ್ಗೆ ಏನಾರ ತಗೊಂಡ್ರೆ ನಿಮಗೆ ಲಂಗ್ಸ್ ಮತ್ತೆ ಸೈನಸ್ ಇರ್ಬೋದು, ಮತ್ತೆ ಈ ರಿಲೇಟೆಡ್ ಪ್ರಾಬ್ಲಮ್ ಬರುತ್ತೆ. ನೀವು ಫುಡ್ ಪೊಲ್ಯೂಷನ್ ಮಾಡಿದ್ರೆ ಅನ್ಕೊಳ್ಳಿ, ಫುಡ್ ಅಂದ್ರೆ ನೀವು ಟಾಕ್ಸಿನ್ಸ್ ಆಹಾರ ತಗೊಂಡ್ರೆ ಅನ್ಕೊಳ್ಳಿ, ಹೊಟ್ಟೆಯಿಂದ ನಿಮಗೆ ರೋಗಗಳು ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಗ್ಯಾಸ್ಟ್ರಿಕ್ ಆಗಲಿ, ಅಲ್ಸರ್ ಆಗಲಿ, ಬೇರೆ ಬೇರೆ ಸಮಸ್ಯೆಗಳು ಬರುತ್ತೆ. ನಮ್ಮ ಒಂದು ಸೈನ್ಸ್ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂದ್ರೆ, ಇದೆಲ್ಲ ನಮಗೆ ಕಲಿಸ್ಕೊಟ್ಟವ್ರು ಮಹಾವತಾರ್ ಬಾಬಾಜಿಯ ಗುರುಗಳೇ ಕಲಿಸ್ಕೊಟ್ಟಿದ್ದು ನಮಗೆ. ಮಹಾವತಾರ್ ಬಾಬಾಜಿ ಅವರ ಸೈನ್ಸ್ ಪ್ರಕಾರ ಆತ್ಮ ಮತ್ತು ದೇಹವನ್ನು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅನ್ನೋದನ್ನ ತುಂಬಾ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಇವರು ನಮ್ಮ ಮಹಾವತಾರ್ ಬಾಬಾಜಿ ಅವರ ಸೈನ್ಸ್ ಪ್ರಕಾರ ಹೋದ್ರೆ 99% ಎಲ್ಲರೂ ಆರೋಗ್ಯವಾಗಿರ್ಬೋದು, ತುಂಬಾ ಚೆನ್ನಾಗಿ ಆರೋಗ್ಯವಾಗಿರ್ಬೋದು. ಈ ಒಂದು ಅದನ್ನ ಮಹಾವತಾರ್ ಬಾಬಾಜಿಯವರ ನಮ್ಮ ಗುರುಗಳು ಯಾವ ರೀತಿ ನಮಗೆ ಹೇಳ್ಕೊಟ್ಟಿದ್ದಾರೆ ಅದನ್ನೇ ನಾವು ಇವತ್ತು ಬಡವರಿಗೆಲ್ಲ ಆಯೋಗಗಳೇ ಹೇಳ್ಕೊಡ್ತಿದ್ವಿ. ಇದು ಕ್ರಿಯಾಯೋಗ ಅಂತ ಕರೀತಾರೆ, ಬೇರೆ ಬೇರೆ ಇದರಿಂದ ನಾವು ಅದನ್ನ ಬ್ರಹ್ಮಕಲ್ಗಳಲ್ಲಿ ಮಾಡಿಸ್ತಿದ್ದೀವಿ ಯೋಗನ. ಸೊ 100% ರಿಸಲ್ಟ್ ತುಂಬ ಚೆನ್ನಾಗಿದೆ. ಸೊ ಈ ಯೋಗದಲ್ಲಿ ಬಂದಾಗ ಯಾರೇ ವ್ಯಕ್ತಿ ಬರಲಿ, ಯಾವುದೇ ರೋಗ ಇರಲಿ, ಯಾವುದೇ ಇರಲಿ, ಇದರಲ್ಲಿ 30 ಡೇಸಲ್ಲಿ ರಿಸಲ್ಟ್ನ ಪಡಿಬೋದು.
ಓಕೆ.
ಇದಕ್ಕೆಲ್ಲ ಫ್ರೀ ಇರುತ್ತೆ, ದುಡ್ಡೇನು ತಗೊಳ್ಳಲ್ಲ, ಯೂಶಲಿ ಎಲ್ಲ ಉಚಿತವಾಗಿರುತ್ತೆ.
ಈಗ ನೀರಿನಿಂದ ಬರುತ್ತೆ ಅಂದ್ಕೊಳ್ಳಿ, 70% ದೇಹದಲ್ಲಿ ನೀರಿರುತ್ತೆ.
ಹೌದು.
ನೀರಿನಿಂದ ಬರುವಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೇಕು.
ಈಗ ನೀರಿನಿಂದ ಸಮಸ್ಯೆಗಳು ಏನಕ್ಕೆ ಬರುತ್ತದೆ ಅಂದ್ರೆ, ನಾವು ಜೀವಸತ್ವಗಳಲ್ಲಿ ಇರೋ ನೀರನ್ನ ಕುಡಿತಾ ಇಲ್ಲ.
ಹ್ಞೂ
ಈಗ ಜೀವಸತ್ವಗಳ ನೀರು ಯಾವುದಂದ್ರೆ ಬಾವಿ ನೀರು. ಬಾವಿ ನೀರು ನಾವು ಶೇಖರಣೆ ಮಾಡಿ ಅದಕ್ಕೆ ಸತ್ವಗಳನ್ನ ಕಲ್ಲುಗಳ ಜೊತೆ ಯಾವಾಗ ಸಂಘರ್ಷ ಆಗುತ್ತೆ, ಆ ಫ್ರಿಕ್ಷನ್ ಆದಾಗ ಏನಾಗುತ್ತೆ, ಹೈಡ್ರೋಜನ್ ಉತ್ಪತ್ತಿ ಆಗುತ್ತೆ.
ಹ್ಞೂ ಹ್ಞೂ
ನೀರಲ್ಲಿ ನೀರು ಇರುತ್ತಲ್ಲ, ಫ್ರಿಕ್ಷನ್ ಆಗುತ್ತೆ. ಫ್ರಿಕ್ಷನ್ ಆದಾಗ ಏನಾಗುತ್ತೆ, ಆ ನೀರಿನ ಮಾಲಿಕ್ಯೂಲು ಏನಾಗುತ್ತೆ, ನೀರಿನ ಮಾಲಿಕ್ಯೂಲ್ ದಪ್ಪ ಇರಬಾರ್ದು.
ಹ್ಞೂ
ಈಗ ನಾವು ಮುದ್ದೆ ಊಟ ಮಾಡ್ತೀವಿ ಅನ್ಕೊಳ್ಳಿ, ಮುದ್ದೆ ತುತ್ತು ಮಾಡ್ಕೋತೀವಿ.
ಹೌದು. ಹ್ಞೂ
ಸೊ ಆಗಿನ ನೀರಿನ ಮಾಲಿಕ್ಯೂಲು ತುಂಬಾ ಚಿಕ್ಕದಾಗಿರ್ಬೇಕಾಗ್ತದೆ. ಈ ಚಿಕ್ಕದಾಗಿರೋ ಮಾಲಿಕ್ಯೂಲ್ಗಳನ್ನ ಹೈಡ್ರೋಜನ್ ವಾಟರ್ ಅಂತ ಕರಿತೀವಿ ನಾವು. ಅರ್ಥ ಆಗ್ತಿದೆಯಾ? ಈ ಹೈಡ್ರೋಜನ್ ವಾಟರ್ ಎಲ್ಲಿ ಸಿಗುತ್ತೆ ನಮಗೆ? ಫ್ರಿಕ್ಷನ್ ಎಲ್ಲಾಗುತ್ತೆ. ಫ್ರಿಕ್ಷನ್ ಎಲ್ಲ ಆಗುತ್ತೆ ಅಂದ್ರೆ ಬಾವಿ ನೀರು ಹಿಂಗೆ ಒಡೆದು ಒಡೆದು ಕಲ್ಲುಗಳ ಮೇಲೆ ಫ್ರಿಕ್ಷನ್ ಆಗುತ್ತೆ. ಆಮೇಲೆ ನದಿಯಲ್ಲಿ ನೀರು ಹರಿತಾ ಇರ್ತದಲ್ಲ, ಅಲ್ಲೇನಾಗುತ್ತೆ ಅಂದ್ರೆ ಅಲ್ಲಿ ಮಣ್ಣಿಗೆ ಅಥವಾ ಕಲ್ಲುಗಳಿಗೆ ಟಚ್ ಆಗ್ತಾ ಟಚ್ ಆಗ್ತಾ ಏನಾಗುತ್ತೆ, ಫ್ರಿಕ್ಷನ್ ಕ್ರಿಯೇಟ್ ಆಗ್ತಾ ಇರುತ್ತೆ. ಆ ಫ್ರಿಕ್ಷನ್ ಕ್ರಿಯೇಟ್ ಆದಾಗ ಲೋಯೆಸ್ಟ್ ವೇಟ್ ಇರೋ ಮಾಲಿಕ್ಯೂಲ್ಸ್ ಅಲ್ಲಿ ಮೇಕ್ ಬರುತ್ತೆ.
ಹ್ಞೂ
ಹೈಡ್ರೋಜನ್ ಲೋಯೆಸ್ಟ್ ವೇಟ್ ಇರೋ ಮಾಲಿಕ್ಯೂಲ್ಸ್. ಸೊ ನೀರೆಲ್ಲ ವೇಟ್ ಇರೋ ಮಾಲಿಕ್ಯೂಲ್ಸ್ ಅಲ್ಲಿ ವೇಟ್ ಜಾಸ್ತಿ ಹೆವಿ ಮೆಟಲ್ ಇರುವಂತ ನೀರೆಲ್ಲ ಕೆಳಗಡೆ ಹೋಗ್ತಾರೆ, ಮಂದ ನೀರೆಲ್ಲ ಕೆಳಗಡೆ ಹೋಗ್ತಾ ಇರುತ್ತೆ. ಸೊ ನೀವು ವೇಟ್ಲೆಸ್ ಆಗಿರುವಂಥ ನೀರು ಮೇಲೆ ಬರ್ತಾ ಇರುತ್ತೆ. ಸೊ ಹಳೆ ಕಾಲದಲ್ಲಿ ಏನ್ ಮಾಡ್ತಿದ್ರು, ಈ ನೀರನ್ನ ಹಿಂಗೆ ಈ ರೀತಿ ಮಾಡಿ ಈ ನೀರನ್ನ ಕುಡಿತಾ ಇದ್ರು ಅಲ್ವಾ?
ಹ್ಞೂ ಹೌದು.
ನಿಜ.
ಹೌದು.
ಆವಾಗ ಏನಾಗುತ್ತೆ, ಹೈಡ್ರೋಜನ್ ದೇಹಕ್ಕೆ ಹೋಗ್ತಾ ಇತ್ತು.
ಹ್ಞೂ
ಸೊ ನಾವು ಇವಾಗ ಏನ್ ಮಾಡಿದೀವಿ, ಆಮೇಲೆ ಮಿನರಲ್ಸ್ ಹೋಗ್ತಾ ಇತ್ತು, ಹೈಡ್ರೋಜನ್ ಇರ್ಬೋದು, ಕ್ಯಾಲ್ಸಿಯಂ ಇರ್ಬೋದು, ಮೆಗ್ನೀಷಿಯಂ ಇರ್ಬೋದು, ಈ ರೀತಿ ಎಲ್ಲ ದೇಹಕ್ಕೆ ಬೇಕಾದ ಜೀವಸತ್ವಗಳು ದೇಹಕ್ಕೆ ಹೋಗ್ತಾ ಇತ್ತು. ಇವಾಗ ಏನ್ ಮಾಡಿದೀವಿ, ಅದೇ ನೀರನ್ನ ಫಿಲ್ಟರ್ ಅಂತ ಒಂದು ಸಿಸ್ಟಮ್ ಕ್ರಿಯೇಟ್ ಮಾಡಿ ಜೀವಸತ್ವಗಳನ್ನೆಲ್ಲ ತೆಗೆದಾಕ್ಬಿಟ್ಟು ಓನ್ಲಿ ನಾವು ಸಾಧನೆ ನೀರು ಕುಡಿತಾ ಇದೀವಿ. ಇದರಿಂದ ಏನಾಗಿದೆ, ಡೆಡ್ ವಾಟರ್ ಅಂತ ಹೇಳ್ತೀವಿ ಇದನ್ನ. ಈ ನೀರನ್ನ ಕುಡಿಯೋದ್ರಿಂದ ಏನಾಗುತ್ತೆ, ದೇಹದಲ್ಲಿ ಡಿಫಿಷಿಯನ್ಸಿ ಆಗ್ತಾ ಇದೆ. ಎಕ್ಸಾಂಪಲ್ ಉದಾಹರಣೆ ನೋಡಿ, ಒಂದು ಮಗು ಸ್ಟ್ರಾಂಗ್ ಆಗ್ಬೇಕಂದ್ರೆ ಬೋನ್ ಸ್ಟ್ರಾಂಗ್ ಇರಬೇಕಾಗುತ್ತೆ.
ಹೌದು.
ಕ್ಯಾಲ್ಸಿಯಂ ಇಲ್ಲ ಅಂದ್ರೆ ಬೋನ್ ಹೆಂಗ್ ಸ್ಟ್ರಾಂಗ್ ಆಗುತ್ತೆ?
ನಮಗೆ 70% ಸಿಗೋದು ನೀರಲ್ಲೇ ಸಿಗೋದು ನಮಗೆ.
ಹ್ಞೂ
ಅಂದರೆ ದೇಹಕ್ಕೆ ತಾಕ ಸಿಗೋದು ನೀರಲ್ಲಿ.
ಹ್ಞೂ
ಈ ನೀರಲ್ಲೇ ನಮಗೆ ಕ್ಯಾಲ್ಸಿಯಂ ಸಿಕ್ಕಿಲ್ಲ ಅಂದರೆ ಬೋನ್ ಸ್ಟ್ರಾಂಗ್ ಹೋಗುತ್ತೆ. ಎಕ್ಸಾಂಪಲ್, ಮೆಗ್ನೀಷಿಯಂ ವೀಕ್ ಆದರೆ ನಮ್ಮ ಬಾಡಿ ಸ್ಟಿಫ್ನೆಸ್ ಇರೋಲ್ಲ, ಮಸಲ್ಸ್ ಸ್ಟಿಫ್ ಆಗಿರಲ್ಲ. ಈ ಮಸಲ್ಸ್ ನೀವು ತುಂಬಾ ಪೇಷಂಟ್ಗಳು ನೋಡ್ತಾ ಇರ್ತಾರೆ, ಮಸಲ್ ಲೂಸ್ ಆಗಿರುತ್ತಲ್ಲ, ಈ ಮಸಲ್ ಲೂಸ್ ಆಗೋ ಕಾರಣನೇ ಮೆಗ್ನೀಷಿಯಂ ಡಿಫಿಷಿಯನ್ಸಿ ಆಗುತ್ತೆ.
ಹೌದು.
ಈ ಮೆಗ್ನೀಷಿಯಂ ಡಿಫಿಷಿಯನ್ಸಿ ಹರ್ನಿಯಾ ಬರ್ಬೋದು, ಬೇರೆ ಬೇರೆ ಥರದ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗುತ್ತೆ ಮನುಷ್ಯನಿಗೆ.
ಹ್ಞೂ
ಅಂದರೆ ಮಸಲ್ಸ್ ಹೊಟ್ಟೆ ಭಾಗದಿರ್ಬೋದು, ಸ್ಟಿಫ್ನೆಸ್ ಇರಲ್ಲ ಅವರಿಗೆ.
ಹ್ಞೂ
ಐರನ್ ಇರ್ಬೋದು, ಐರನ್ ಏನಕ್ಕೆ ಡಿಫಿಷಿಯನ್ಸಿ? ನೀರಲ್ಲೇ ಸಿಗೋದು ಜಾಸ್ತಿ ನಮಗೆ ಐರನ್ ಅಂಶ, ನೀರಿನಲ್ಲೇ ಸಿಗುತ್ತದೆ. ಈ ನೀರಿನಲ್ಲಿ ಐರನ್ ಸಿಗದೇ ಇದ್ದಾಗ ಆಟೋಮೆಟಿಕ್ ಏನಾಗುತ್ತೆ, ಆ ಪೇಷಂಟ್ ಅನಿಮಿಯಾ, ರಕ್ತಹೀನತೆ, ಹಿಮೋಗ್ಲೋಬಿನ್ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ, ಕಡಿಮೆ ಆಗೋದೆಲ್ಲ ಬರುತ್ತೆ. ಸೊ ನಾವು ಅದೇ ರೀತಿ ಫಾಸ್ಫರಸ್ ಇರ್ಬೋದು, ಅದೇ ರೀತಿ ಪೊಟ್ಯಾಷಿಯಂ ಹಾರ್ಟಿಗೂ ತುಂಬ ಯೂಸ್ ಆಗುತ್ತೆ, ತುಂಬ ಬೇಕೇ ಬೇಕಾದ ಪೊಟ್ಯಾಷಿಯಂ. ಎಷ್ಟು ಜನಕ್ಕೆ ಇದು ಗೊತ್ತೇ ಇಲ್ಲ.
ಹ್ಞೂ
ಸೊ ನಮ್ಮ ಜೀವಸತ್ವಗಳು ಚೆನ್ನಾಗಿದ್ದರೆ 99% ಡಿಸೀಸ್ಗಳು ಬರಲ್ಲ. ಇದು ಬೇಸಿಕ್ ಸೈನ್ಸ್.
ಅದನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ?
ಅದನ್ನು ನಾವು ನಮ್ಮ ನೀರನ್ನ ಪರೀಕ್ಷೆ ಮಾಡ್ಕೋಬೇಕು. ಯಾವುದೇ ಮನುಷ್ಯ ಬಡವ ಶ್ರೀಮಂತ ಅಂತ ಬರಲ್ಲ ಇಲ್ಲಿ.
ಹ್ಞೂ
ಯಾವುದೇ ಮನುಷ್ಯ ಆಗಿರ್ಬೇಕು, ಅವ್ನು ನೀರನ್ನ ಯಾವ ನೀರು ಕುಡಿತಾ ಇದ್ರು ಫಸ್ಟ್ ಪರೀಕ್ಷೆ ಮಾಡಿಕೊಂಡು pH ಅನ್ನೋದು 7.5 ಇಂದ 9.5 ಇರಬೇಕು ಅಂದ್ಬಿಟ್ಟು WHO World Health Organization declare ಮಾಡಿದ್ದಾರೆ. ಅಲ್ಲೆಲ್ಲ ಸೈಂಟಿಸ್ಟ್ಗಳು ಡಿಕ್ಲೇರ್ ಮಾಡಿದ್ದಾರೆ. ಅಷ್ಟು ಇರಲೇಬೇಕು. ಅದು ನದಿ ನೀರು ಒಂದು ಚೆಕ್ ಮಾಡಿ ಕರೆಕ್ಟಾಗಿ 7.5 ಬರುತ್ತೆ. ಅಂದರೆ ಪ್ರಕೃತಿಲಿ ದೇವರು ಭಗವಂತ ಎಲ್ಲ ನಮ್ಗೆ ಕ್ರಿಯೇಟ್ ಮಾಡಿದ್ದಾನೆ. ನಾವೇ ಅದನ್ನ ಏನು ಮಾಡಿದ್ವಿ, ಪೊಲ್ಯೂಟೇಟ್ ಮಾಡಿ ನಾವು ನಮ್ಮ ತಲೆನೋವು ಯೂಸ್ ಮಾಡಿ ನಾವು ಅದನ್ನ ಏನು ಮಾಡಿದ್ವಿ, ಬೇರೆ ಬೇರೆ ಥರ ಬಿಸ್ನೆಸ್ಗೆ ಬಳಸ್ಕೊಂಡು ಇವತ್ತು ಮನುಷ್ಯ ಏನು ಮಾಡ್ತಿದ್ದಾನೆ, ಅವನ ಒಂದು ಅವನತಿನ ಅವನೇ ಮಾಡ್ಕೋತಿದ್ದಾನೆ. ಸೊ ನಾವಿಲ್ಲಿ ಏನು ಮಾಡ್ತಾ ಇದೀವಿ ಅಂದರೆ ಮತ್ತೆ ನಾವನ್ನ ಒಳ್ಳೆ ಲೈಫ್ ಸ್ಟೈಲಿಗೆ ಬರುವಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅವರೇನು ಲೈಫ್ ಸ್ಟೈಲ್ನ ಬಿಡಂಗಿಲ್ಲ.
ಹ್ಞೂ
ಗೋಬಿ ತಿನ್ಬೇಡ ಅಂತ ನಾವೇನು ಹೇಳಿಲ್ಲ, ಇದೇಂತಿಲ್ಲ, ಊಟ ಮಾಡು, ಆದ್ರೆ ದೇಹದಿಂದ ಕ್ಲೀನ್ ಮಾಡುವ ಸಿಸ್ಟಮ್ನ ಕಲ್ತ್ಕೊಂತ ಇರ್ತೀನಿ.
ಹ್ಞೂ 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 ಹ್ಞೂ
ನೀನು ದೇಹ ಇವಾಗ ಆಸೆ ಆಸೆ ಇದ್ದೇ ಇರುತ್ತೆ, ಮಟನ್ ತಿನ್ನಕ್ಕೆ ತಿಂದಿರೋಕ್ಕಾಗಲ್ಲ, ಚಿಕನ್ ತಿಂದಿರೋಕ್ಕಾಗಲ್ಲ, ಊಟದಲ್ಲಿ ಏನು ಮಾಡೋಕ್ಕಾಗಲ್ಲ, ಅಥವಾ ಊಟದಲ್ಲಿ ಯಾವುದೇ ರೋಗನ ಕ್ಯೂರ್ ಮಾಡೋಕ್ಕಾಗಲ್ಲ, ಆಯ್ತಾ?
ಹ್ಞೂ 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 ಹ್ಞೂ
ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗ್ಬೋದು, ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗ್ಬೋದು, ಕೊಲೆಸ್ಟ್ರಾಲ್ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಆಗ್ಬೋದು, ಸ್ವಲ್ಪ ದೇಹದಲ್ಲಿ ಕೆಟ್ಟ ಸೆಲ್ಸ್ಗಳನ್ನ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಆಗ್ಬೋದು ಉಪವಾಸ ಮಾಡೋದ್ರಿಂದ. ಆದರೆ ಊಟ ಮಾಡೋದ್ರಲ್ಲಿ ಇರೋಕ್ಕಾಗಲ್ಲ. ಊಟ ಮಾಡೋದ್ರ ತಪ್ಪನಿಲ್ಲ, ಆದರೆ ಊಟ ಮಾಡಿರೋದು ವಿಷ ಆಗ್ಬಾರ್ದು ದೇಹದಲ್ಲಿ, ವಿಷ ಆಗ್ಬಾರ್ದು.
ಹ್ಞೂ ಹ್ಞೂ
ವಿಷ ಆಗ್ಬಾರ್ದು ಏನಾಗಿರ್ಬೇಕಂದ್ರೆ ನೀರು ಚೆನ್ನಾಗಿರ್ಬೇಕು. ಯಾವಾಗ ನೀರು ಚೆನ್ನಾಗಿರುತ್ತೆ ಕರ್ಗೋಗ್ಬಿಡುತ್ತೆ. ನೀವು ಅಬ್ಸರ್ವ್ ಮಾಡಬೇಕಾದ್ರೆ ಮಳೆ ನೀರನ್ನ ಒಂದು ಗ್ಲಾಸ್ ಮಳೆ ನೀರು ತಗೊಳ್ಳಿ, ಆ ಮಳೆ ನೀರಿಗೆ ಒಂದು ಮಟನ್ ಪೀಸನ್ನು ಅಥವಾ ಒಂದು ಚಿಕನ್ ಪೀಸನ್ನು ಹಾಕಿ, ಬೇಗ ಕರಗುತ್ತೆ.
ಹ್ಞೂ ಹ್ಞೂ
ಅದೇ ಒಂದು RO ವಾಟರ್ಗೆ ಹಾಕಿ, ನೀವು 20 ದಿನ ಆಗಿದ್ದು ಕರಗಿರಲ್ಲ.
ಹ್ಞೂ
ಮಳೆ ನೀರನ್ನ ನೀವು ಮಕ್ಕಳಿಗೆ ಕೊಡಿ, ಆ ಮಕ್ಕಳಿಗೆ ಯಾವ್ದಾರ ಒಂದು ಪ್ರಾಬ್ಲಮ್ಸ್ ಇದ್ರೆ ಆಟೋಮೆಟಿಕ್ ಮಳೆ ನೀರನ್ನ ಕೊಡ್ತಾ ಹೋಗಿ, 30 ಡೇಸ್ ಕೊಡಿ ಮಳೆ ನೀರನ್ನ.
ಹ್ಞೂ
ಆ ಮಳೆ ನೀರನ್ನ ಕೊಟ್ಟಾಗ ಮಗುಲಿ 30 ದಿನಕ್ಕೆ ಒಂದು ಲವಲವಿಕೆ ಕಾಣುತ್ತೆ, ಡಿಫ್ರೆನ್ಸ್ ಕಾಣುತ್ತೆ ಮಗುಲಿ.
ಹ್ಞೂ ಹ್ಞೂ
ಅದನ್ನ ಮಳೆ ನೀರನ್ನು ಡೈರೆಕ್ಟಾಗಿ ಕುಡಿಯೋಕೆ ಆಗ್ತಾ ಇಲ್ಲ.
ಹ್ಞೂ
ಬಟ್ ಹಳೆ ಕಾಲದಲ್ಲಿ ಏನು ಮಾಡೋದು, ಬಾವಿಲಿ ಶೇಖರಣೆ ಮಾಡಿ ಕುಡಿಯೋದು, ನಿಜ ಅಲ್ವಾ?
ಹ್ಞೂ ಹೌದು.
ಆಗ ಹೆವಿ ಮೆಟಲ್ಸ್ ಎಲ್ಲ ಭಾರವಾದ ವಸ್ತುಗಳು ಕೆಳಗಡೆ ಹೋಗ್ತಿತ್ತು, ಮೇಲ್ಗಡೆ ಆ ನೀರನ್ನು ಕುಡಿತಾ ಇದ್ರು.
ಹ್ಞೂ
ಸೊ ಇವತ್ತು ಸಿಸ್ಟಮ್ ಮನುಷ್ಯ ಅವನ ಸಿವಿಲೈಸೇಷನ್ ಸಿಸ್ಟಮು ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ಅಷ್ಟೇ ರೋಗಗಳು ಬರ್ತಾ ಇದೆ.
ಹ್ಞೂ
ಸೊ ನಾವು ಯಾವಾಗ ಪ್ರಕೃತಿ ವಿರುದ್ಧ ಹೋಗ್ತೀವಿ ಆಗ ಮನುಷ್ಯನ ಆಯುಷ್ಯನು ಕಮ್ಮಿ ಆಗ್ತದೆ, ಮನುಷ್ಯನಿಗೆ ಬೇರೆ ಬೇರೆ ರೋಗಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾವಿಲ್ಲಿ ನಮ್ಮ ಯೋಗ ಸಂಸ್ಥೆಯಲ್ಲಿ ಏನು ಮಾಡ್ತೀವಿ ಅಂದರೆ, ಮನುಷ್ಯ ಪ್ರಕೃತಿ ದಾರಿಯಲ್ಲಿ ಯಾವ ರೀತಿ ಹೋಗಬೇಕು, ಇದನ್ನು ತಿದ್ಕೊಳ್ಳೋದ್ರಿಂದ ನಮ್ಮ ಪರಿಸರ ಯಾವ ರೀತಿ ಉಳಿಸ್ಬೋದು, ಮತ್ತು ಆಯುಷ್ಯನ ಯಾವ ರೀತಿ ಜಾಸ್ತಿ ಮಾಡ್ಕೋಬೋದು, ಮತ್ತು ಎಲ್ಲ ರೋಗಗಳನ್ನ ಯಾವ ರೀತಿ ಗೆಲ್ಬೋದು ಅನ್ನೋದನ್ನ ನಾವು ಇಲ್ಲಿ ತರಬೇತಿನ ಕೊಡ್ತಾ ಇದ್ದೀವಿ. ಮುಖ್ಯವಾಗಿ ನಾವು ಅದನ್ನು ತಿಳಿಸ್ಕೊಡ್ತಾ ಇದ್ದೀವಿ ಜನರಿಗೆ.
ನಾವು ನೀರು ಬಗ್ಗೆ ಹೇಳಿದ್ರಲ್ಲ, ಇಲ್ಲೇನಾದ್ರು ಸಿಗುತ್ತಾ ಆ ಥರದ್ದು?
ಆ ಥರ ನೀರು ನಾವು ವ್ಯವಸ್ಥೆ ಮಾಡಿದ್ದೀವಿ.
ತೋರಿಸ್ಬೋದಾ?
ಹೌದು, ನಾವು ತೋರಿಸ್ಕೊಬೋದು. ಅದನ್ನು ನಿಮಗೆ ಇನ್ನೊಂದು ಸಮಯದಲ್ಲಿ ನಿಮಗೆ ಪ್ರಯೋಗ ಮಾಡಿ ತೋರಿಸ್ಕೊಡ್ತೀನಿ. ನಾವು ನೀರನ್ನ ಪರೀಕ್ಷೆ ಮಾಡಿದಾಗ ಬ್ಲೂ ಕಲರ್ ಬರಬೇಕು.